ಕರ್ನಾಟಕ ಯುವಶಕ್ತಿ ವೇದಿಕೆ ಹೊಸ ಪ್ರಯತ್ನ, ಸರ್ಕಾರಿ ಶಾಲೆ ಉಳಿಸಿ ಕನ್ನಡ ಬೆಳೆಸಿ ಅಭಿಯಾನಕ್ಕೆ ಅಧಿಕೃತ ಚಾಲನೆ. ಸರ್ಕಾರಿ ಶಾಲೆಗಳಲ್ಲಿ ಮತ್ತು ಕನ್ನಡ ಮಾಧ್ಯಮದಲ್ಲಿ ಶಿಕ್ಷಣ ಪಡೆದರೆ ಭವಿಷ್ಯ ಹಿನ್ನಡೆಯಾಗುತ್ತದೆ ಎಂಬ ಪೋಷಕರ ಧೋರಣೆ ಬೇಸರದ ಸಂಗತಿ ಎಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿ ಬಸವರಾಜು ಅಭಿಪ್ರಾಯಪಟ್ಟರು. ಜಿಲ್ಲಾಡಳಿತ, ಶಾಲಾ ಶಿಕ್ಷಣ ಇಲಾಖೆ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹಯೋಗದೊಂದಿಗೆ ನವ ಕರ್ನಾಟಕ ಯುವಶಕ್ತಿ ವೇದಿಕೆ ವತಿಯಿಂದ ತೂಬಗೆರೆ ಹೋಬಳಿಯ ಹಿರೇಮುದ್ದೇನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸರ್ಕಾರಿ ಶಾಲೆ ಉಳಿಸಿ ಕನ್ನಡ ಬೆಳೆಸಿ ಅಭಿಯಾನಕ್ಕೆ ಅಧಿಕೃತ ಚಾಲನೆ ನೀಡಿ ಅವರು ಮಾತನಾಡಿದರು. ನಾನು ಸಹ ಸರ್ಕಾರಿ ಶಾಲೆಯ ಕನ್ನಡ ಮಾಧ್ಯಮದ ವಿದ್ಯಾರ್ಥಿ. ಪ್ರಾಥಮಿಕದಿಂದಲೇ ಹತ್ತನೇ ತರಗತಿಯವರೆಗೆ ಕನ್ನಡದಲ್ಲೇ ಓದಿದ್ದೇನೆ. ಕನ್ನಡ ಮಾಧ್ಯಮ ಯಶಸ್ಸಿಗೆ ಅಡ್ಡಿಯಾಗುವುದಿಲ್ಲ ಎಂಬುದು ನನ್ನ ವೈಯಕ್ತಿಕ ಅನುಭವ. ತಮಿಳುನಾಡು, ಆಂಧ್ರಪ್ರದೇಶ, ಮಹಾರಾಷ್ಟ್ರ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ವಿದ್ಯಾರ್ಥಿಗಳು ತಮ್ಮ ಸ್ಥಳೀಯ ಭಾಷೆಯಲ್ಲಿಯೇ ಓದಿ ಯುಪಿಎಸ್ಸಿ ಸೇರಿದಂತೆ ರಾಷ್ಟ್ರ ಮಟ್ಟದ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತಮ ಅಂಕಗಳೊಂದಿಗೆ ತೇರ್ಗಡೆಯಾಗುತ್ತಿದ್ದಾರೆ. ಇದು ಮಾತೃಭಾಷೆಯಲ್ಲಿಯೇ ಉನ್ನತ ವಿದ್ಯೆ ಸಾಧಿಸಬಹುದೆಂಬ ಜೀವಂತ ಸಾಕ್ಷ್ಯ ಎಂದರು.
ಸರ್ಕಾರಿ ಸ್ಕೂಲಲ್ಲಿ ಓದಿದ ತಕ್ಷಣವೇ ನಮ್ಗೆ ಯಾವುದೇ ಎಕ್ಸಾಮ್ಸ್ಗಳು ಬರೆಯೋದು ಬರೆಯೋಕ್ಕಾಗೋದಿಲ್ಲ ಅನ್ನೋದು ಕೂಡ ಒಂದು ಧೋರಣೆ, ಮನೋಭಾವನೆ ಬೇಕಾಗಿಲ್ಲ. ತಾವು ಹೇಳ್ದಾಗೆ ಇಲ್ಲಿ ಬೆಂಗಳೂರು ಪಕ್ಕದಲ್ಲೇ ಇರ್ಬೋದು, ನಾವು ಕೂಗಾಳ್ತೆ ದೂರದಲ್ಲಿ, ವಿಧಾನಸೌಧ ಕೂಗಾಳ್ತೆ ದೂರದಲ್ಲಿ ಇರ್ಬೋದು, ಆದರೆ ದೀಪದ ಕೆಳಗಡೆನೆ ಕತ್ಲು ಅನ್ನೋ ರೀತಿಯಲ್ಲಿ ಇದೆ. ನಮ್ಮ ಈ ಮೇಲ್ಗಡೆ ಮೇಲ್ ನೋಡಿದ್ರೆ ನೂರೆಂಟು ವಿಮಾನಗಳು ಇಲ್ಲಿ ಹೋಗ್ತಾ ಇರ್ತವೆ. ನಮ್ಮೂರಿಗೆ ಬರೋದಕ್ಕೆ, ಹಿರೇಮುದ್ದನಹಳ್ಳಿ ಬರೋದಕ್ಕೆ ರೋಡ್ ವ್ಯವಸ್ಥೆ ಸರಿ ಇರೋದಿಲ್ಲ. ಇದು ಸಮಸ್ಯೆ ಅಷ್ಟೇ ಅಲ್ವಾ?
ಇದಿಲ್ಲ ಸರ್, ಬಿಸ್ಲೆರಿ ಬಿಸ್ಲೆರಿ ಟ್ಯಾಂಕ್ ಸರಿ ಇಲ್ಲ ಸರ್.
ಬೆಳಿಗ್ಗೆ ಎದ್ದು ಬೆಳಿಗ್ಗೆ ಎದ್ದು ಜಮೀನ್ ಹತ್ರ ಹೋದ ತಕ್ಷಣ ನಿಮ್ಮ ಮೇಲ್ಗಡೆ ಹಿಂಗೆ ಕಣ್ಣೆತ್ತಿದ್ರೆ ನೂರೆಂಟು ವಿಮಾನಗಳು ನೋಡ್ತೀರಿ ಬೆಳಿಗ್ಗೆ ಸಂಜೆ. ಊರಿಗೆ ಬರೋದಕ್ಕೆ ರಸ್ತೆ ಇಲ್ಲ. ಇದು ನಮ್ಮಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು. ಈ ಸಮಸ್ಯೆಗಳಿಂದಲೇ ನಾವೆಲ್ಲ ಕೂಡ ಏನು ಸಾಧಿಸೋಕ್ಕಾಗೋದಿಲ್ಲ ಅನ್ನೋ ಮನೋಭಾವನೆ ಬೇಡ. ಮನ್ಸಿದ್ರೆ ಮಾರ್ಗ ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಆ ಕಾರಣಕ್ಕೋಸ್ಕರ ಈಗ ಏನು ಯುವ ವೇದಿಕೆಯವರು ಮಾಡ್ತಾ ಇದ್ದಾರೋ ಈ ಕೆಲಸಗಳು, ಈಗ ಮತ್ತೆ ಪ್ರಾಸ್ತಾವಿಕವಾಗಿ ಮಾತಾಡಿದಂಥವ್ರು ಕೂಡ ಹೇಳಿದ್ರು, ಎಲ್ಲ ಯುವಕರು ಒಗ್ಗಟ್ಟಾಗಬೇಕು. ಈಗ ನೋಡಿ, ನರ್ಸೇಗೌಡ್ರಲ್ಲ, ನರ್ಸೇಗೌಡ್ರು ಅಂತ ಒಂದು ಪಕ್ಕ ಅವ್ರದ್ದು ಮನೆ ಇರ್ಬೋದು ಅಥವಾ ಅವ್ರದ್ದು ಜಮೀನು ಇರ್ಬೋದು, ಅವರು ಕೊಡಬೇಕು ಅನ್ನೋ ಮನಸ್ಸಿದೆಯಲ್ಲ, ಆ ಮನಸ್ಸೊಂದಿದ್ರೆ ಏನ್ ಬೇಕಾದ್ರೂ ಸಾಧಿಸ್ಬೋದು ಅನ್ನೋದಕ್ಕೆ ಅದೇ ಇದು. ಒಬ್ರು ಅವರು ಅವ್ರು ವಿದ್ಯಾವಂತರು ಕೂಡ ಮೋಸ್ಟ್ಲಿ ಅಲ್ಲ ಅಂತ ಅನ್ಸುತ್ತೆ. ಅವ್ರಿಗೆ ನಮ್ಮ ಸ್ಕೂಲಿಗೆ ಕೊಡಬೇಕು, ನಮ್ಮ ಮಕ್ಳಿಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಪ್ರೀತಿಯಿಂದ ವಿಶ್ವಾಸದಿಂದ ಕೊಟ್ಟಿದ್ದಾರಲ್ಲ, ಅಂತ ಒಂದು ಮನಸ್ಸು ಬರಬೇಕು. ಈಗ ತಾನೇ ಪ್ರಾಸ್ತಾವಿಕವಾಗಿ ನೋಡಿದ್ರಲ್ಲ, ನಮ್ದು ಎಜುಕೇಶನ್ ಮುಗೀತು, ಇನ್ನೇನಪ್ಪ ಒಂದು ಕೆಲಸಕ್ಕೆ ಸೇರ್ಕೋಬೇಕು, ಒಂದು ನೌಕರಿ ಹಿಡಿಬೇಕು, ಮನೆ ಮಠ ನಮ್ಮ ಅಪ್ಪ ಅಮ್ಮಂದಿರು ನೋಡ್ಕೋಬೇಕು, ನಾನೊಂದು ಸಂಸಾರ ಸಾಗಿಸ್ಬೇಕು, ಅಷ್ಟನ್ನೇ ಬಿಟ್ಟು ಸಮಾಜಕ್ಕಾಗಿ ದುಡಿಬೇಕು ಅನ್ನೋ ಮನೋಭಾವನೆ ಇದೆಯಲ್ಲ, ಅದು ಎಲ್ಲವನ್ನು ಕೂಡ ಯಾವುದೇ ಸಮಸ್ಯೆಗಳಿದ್ರು ಕೂಡ, ಯಾವುದೇ ರಸ್ತೆ ಇಲ್ಲ ಅಂದ್ರೂ ಕೂಡ, ಕುಡಿಯೋ ನೀರು ಇಲ್ಲ ಅಂದ್ರೂ ಕೂಡ, ಊಟಕ್ಕೆ ವ್ಯವಸ್ಥೆ ಇಲ್ಲ ಅಂದ್ರೂ ಕೂಡ ಏನಾದ್ರು ಸಾಧಿಸಬೇಕು ಅನ್ನೋ ಒಂದು ಧೈರ್ಯ, ಮನಸ್ಥೈರ್ಯವನ್ನು ತುಂಬಿಕೊಡ್ತದೆ. ಅಷ್ಟಿದ್ರೆ ಎಲ್ಲವನ್ನು ಸಾಧಿಸ್ಬೋದು. ಈಗ ನಾನೇನೀಗ ಸರ್ಕಾರಿ ಶಾಲೆಯಲ್ಲಿ ಓದ್ ಬಂದಿದ್ದೀನಿ, ಇಲ್ಲೇ ನಿಂತು ಮಾತಾಡ್ತಿದ್ದೀನಿ ಅಂತ ನಮ್ಮ ಸ್ಕೂಲ್ಗೂ ಕೂಡ ಈಗ ಹಿರಿಯ ವಿದ್ಯಾರ್ಥಿಗಳು ಕೂಡ ಇಲ್ಲೇ ಕೂತಿದ್ದಾರೆ, ಸೈನಿಕರು ಕೂಡ ಇಲ್ಲಿದ್ದಾರೆ. ನಮ್ಮ ಶಾಲೆಗೂ ಕೂಡ ಇದಕ್ಕಿಂತ ಕೆಟ್ಟ ಪರಿಸ್ಥಿತಿ ಇತ್ತು ನಮ್ಮ ಸ್ಕೂಲು ಕೂಡ. ಅಲ್ಲೂ ಕೂಡ ನಾನು ಒಂದು ಸೈನ್ಸ್ ಲ್ಯಾಬು ಕೂಡ ಮಾಡಿಸಿದ್ದೀನಿ.
ಈ ಸಂದರ್ಭದಲ್ಲಿ ಶಾಲಾ ಮಕ್ಕಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಸ್ಥಳೀಯ ಮುಖಂಡರು, ಕರ್ನಾಟಕ ಯುವಶಕ್ತಿ ವೇದಿಕೆಯ ಎಲ್ಲಾ ಪದಾಧಿಕಾರಿಗಳು ಹಾಜರಿದ್ದರು.